ಪ್ರೇಕ್ಷಕರ ಗಮನವನ್ನು ಸೆಳೆಯುತ್ತಿರುವ ಲಕ್ಷ್ಮೀ ನಿವಾಸ ಸೀರಿಯಲ್ ಇತ್ತೀಚೆಗೆ ಟಿ ಆರ್ ಪಿ ಸ್ಥಾನದಲ್ಲೂ ಸಹ ನಂಬರ್ ಒನ್ ಸ್ಥಾನವನ್ನು ಪಡೆದುಕೊಂಡು ಮುಂದೆ ಸಾಗುತ್ತಿದೆ. ಈ ಸೀರಿಯಲ್ನಲ್ಲಿ ನಟಿಸುತ್ತಿರುವ ಜಯಂತ್ ಪಾತ್ರಧಾರಿಯ ನಿಜವಾದ ಹೆಸರೇನು, ಇವರು ಫಸ್ಟ್ ಏನು ಮಾಡ್ತಾಯಿದ್ರು, ಹಾಗೆ ಇವರ ಎಜುಕೇಷನ್ ಡೀಟೇಲ್ಸ್ ಏನು, ಈ ಲಕ್ಷ್ಮೀ ನಿವಾಸ ಸೀರಿಯಲ್ಗೂ ಮುಂಚೆ ಯಾವ ಯಾವ ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ, ಯಾವ ಯಾವ ಸಿನಿಮಾಗಳಲ್ಲಿ ನಟಿಸಿದ್ದಾರೆ, ಈ ಎಲ್ಲ ಇನ್ಫಾರ್ಮೇಷನನ್ನು ನಾನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಬೇರೆಯವರಿಗೂ ಸಹ ಶೇರ್ ಮಾಡಿ. ಜಯಂತ್ ಪಾತ್ರದ ಮೂಲಕ ಅದ್ಭುತ ನಟನೆಯನ್ನು ಮಾಡುತ್ತಾ ಪ್ರೇಕ್ಷಕರ ಗಮನವನ್ನು ಸೆಳೆಯುತ್ತಿರುವ ಈ ನಟನ ನಿಜವಾದ ಹೆಸರು ದೀಪಕ್ ಸುಬ್ರಹ್ಮಣ್ಯ. ಹುಟ್ಟಿದ ವರ್ಷ ನವೆಂಬರ್ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತು. ಇವರ ಎಜುಕೇಷನ್ ಡೀಟೇಲ್ಸನ್ನು ನೋಡೋದಾದರೆ ಇವರು B E electronic and ಕಮ್ಯುನಿಕೇಷನನ್ನು ಮಾಡಿದ್ದಾರೆ. ಹಾಗೆ ಇವರು ಒಂದು ಕಂಪ್ನಿ ಸಹ ನಡೆಸ್ತಾ ಇದ್ರು. ಎರಡು ಸಾವಿರದ ನಾಲ್ಕರಲ್ಲಿ ಇವರು ರಂಗಭೂಮಿಗೆ ಪ್ರವೇಶವನ್ನು ಮಾಡ್ತಾರೆ. ಹಲವಾರು ನಾಟಕಗಳಲ್ಲಿ ನಟನೆಯನ್ನು ಮಾಡ್ತಾರೆ. ಇದಾದ ನಂತರ ಇವರಿಗೆ ಹಲವು ಸಿನಿಮಾಗಳಲ್ಲೂ ಅವಕಾಶ ಸಿಗುತ್ತೆ. ಅದರಲ್ಲಿ ಕೆಲವೊಂದು ಸಿನಿಮಾಗಳು ಯಾವ್ಯಾವು ಅಂತ ನಾವು ನೋಡೋದಾದರೆ ಎರಡು ಸಾವಿರದ ಹದಿನೇಳರಲ್ಲಿ ಅಯನ ಎಂಬ ಸಿನಿಮಾವನ್ನು ಇವರು ಮಾಡ್ತಾರೆ. ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹೊಸ ದಿನಚರಿ, ಹಾಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಂಬುಜ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸಾರಾಂಶ, ಹಾಗೆ ಇದ್ರ ಜೊತೆಗೆ ಶುದ್ಧಿ, ಸಾಲಗಾರ, ಜಾರುಬಂಡೆ, ಇದೇ ರೀತಿ ಇನ್ನೂ ಅನೇಕ ಸಿನಿಮಾಗಳಲ್ಲಿ ನಟನೆಯನ್ನು ಮಾಡಿದ್ದಾರೆ. ನಂತರ ಕಿರುತೆರೆಯಲ್ಲೂ ಸಹ ಇವರಿಗೆ ಅವಕಾಶ ಸಿಗುತ್ತೆ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದಂತಹ ದಾಸಪುರಂದರ ಸೀರಿಯಲ್ ಮೂಲಕ ಇವರು ಕಿರುತೆರೆಗೆ ಎಂಟ್ರಿಯನ್ನು ಕೊಡ್ತಾರೆ. ಈ ಸೀರಿಯಲ್ನಲ್ಲಿ ಇವರು ಶ್ರೀನಿವಾಸ್ ನಾಯಕ್ ಪಾತ್ರದ ಮೂಲಕ ಅದ್ಭುತ ನಟನೆಯನ್ನು ಮಾಡಿ ಪ್ರೇಕ್ಷಕರ ಗಮನವನ್ನು ಸೆಳೆದಿದ್ರು. ಈ ಪುರಂದರದಾಸ ಸೀರಿಯಲ್ ನಂತರ ಸ್ವಲ್ಪ ಬ್ರೇಕನ್ನು ತಗೊಂಡು ಮತ್ತೆ ಈಗ ಲಕ್ಷ್ಮೀ ನಿವಾಸ ಸೀರಿಯಲ್ ಮೂಲಕ ಸ್ಕ್ರೀನ್ ಮೇಲೆ ಕಾಣಿಸಿಕೊಂಡಿದ್ದಾರೆ. ಈ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ತುಂಬ ಹ್ಯಾಂಡ್ಸಮ್ ಆಗಿ ಕಾಣಿಸಿಕೊಂಡಿರುವ ಇವರು ಇವರ ನಟನೆಯ ಮೂಲಕ ಎಲ್ಲ ಪ್ರೇಕ್ಷಕರ ಗಮನವನ್ನು ಸೆಳೆಯುತ್ತಿದ್ದಾರೆ. ಜಯಂತ್ ಪಾತ್ರದ ಮೂಲಕ ಅದ್ಭುತ ನಟನೆಯನ್ನು ಪ್ರದರ್ಶಿಸುತ್ತಿರುವ ದೀಪಕ್ ಸುಬ್ರಹ್ಮಣ್ಯ ಬರೀ ಆಕ್ಟರ್ ಮಾತ್ರವಲ್ಲದೆ ಡೈರೆಕ್ಟರು ಆಗಿ ಹಾಗೆ ರೈಟರ್ ಆಗಿ ಸಹ ವರ್ಕ್ ಮಾಡಿದ್ದಾರೆ. ಇವರ ದಾಸಪುರಂದರ ಸೀರಿಯಲ್ನ ಶ್ರೀನಿವಾಸ್ ನಾಯಕ ಪಾತ್ರಕ್ಕೆ ಇವರಿಗೆ ಅವಾರ್ಡ್ ಸಹ ಸಿಕ್ಕಿದೆ. ಹಾಗೆ ಇದ್ರ ಜೊತೆಗೆ ಪಿಂಕಿ ಎಲ್ಲಿ ಎಂಬ ಸಿನಿಮಾಗೂ ಸಹ ಇವರಿಗೆ ಅವಾರ್ಡ್ ಸಿಕ್ಕಿದೆ. ಪ್ರಸ್ತುತ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ನಟಿಸುತ್ತಿರುವ ಜಯಂತ್ ಪಾತ್ರಧಾರಿಯಾದ ಇವರು ಈ ಸೀರಿಯಲ್ನಲ್ಲಿ ಶ್ರೀಮಂತ ವ್ಯಕ್ತಿಯಾಗಿ ಹಾಗೆ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿ ಕಾಣಿಸಿಕೊಂಡಿದ್ದಾರೆ. ನಂತರ ಮಧ್ಯಮ ಕುಟುಂಬದ ಒಂದು ಹುಡುಗಿಯನ್ನ ಮದುವೆ ಆಗ್ತಾರೆ. ಮದುವೆ ಆಗಿ ಆ ಮನೆಗೂ ಸಹ ಒಳ್ಳೆ ಅಳಿಯನಾಗಿ ಒಳ್ಳೆ ಗಂಡನಾಗಿ ಇರ್ತಾರೆ. ಆದರೆ ಮದುವೆ ಆದ ನಂತರ ಇವರ ಕ್ಯಾರೆಕ್ಟರ್ ಈಗ ಬದಲಾಗ್ತಾ ಇದೆ. ಈಗ ವಿಲನ್ ಆಗಿ ತೋರಿಸ್ತಾ ಇದ್ದಾರೆ ಇವರನ್ನ. ಪ್ರಾರಂಭದಿಂದಲೂ ಹೀರೋ ಪಾತ್ರದಲ್ಲಿ ನಟಿಸುತ್ತಿರುವ ಜಯಂತ್ ಈಗ ಮದುವೆಯಾದ ನಂತರ ಸೈಕೋ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರಿಂದ ಈಗ ಪ್ರೇಕ್ಷಕರು ಸಹ ಬೇಸರ ಪಟ್ಟುಕೊಂಡಿದ್ದಾರೆ. ನಮಗೆ ಜಯಂತ್ನ ಹೀರೋ ಪಾತ್ರನೇ ಬೇಕು, ಸೈಕೋ ಪಾತ್ರ ಬೇಡ ಅನ್ನುತ್ತಿದ್ದಾರೆ ಪ್ರೇಕ್ಷಕರು. ಹಾಗಾದರೆ ನಿಮ್ಮ ಅನಿಸಿಕೆ ಏನು? ನಿಮಗೆ ಹೀರೋ ಆಗಿ ಇಷ್ಟನಾ ಅಥವಾ ಜಯಂತ್ ಸೈಕೋ ಆಗಿ ಇಷ್ಟನಾ ಅನ್ನೋದನ್ನ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.